ತಮ್ಮ ಹಾಗೂ ಕಲರ್ಸ್ ಕನ್ನಡದ ಮಧ್ಯೆ ಕೆಲವು ಭಿನ್ನಾಭಿಪ್ರಾಯಗಳು ಇದ್ದಿದ್ದನ್ನ ಸ್ವತಃ ಸುದೀಪ್ ಅವರೇ ಒಪ್ಪಿಕೊಂಡಿದ್ದಾರೆ. ಅದನ್ನ ಹೇಗೆ ಸರಿಪಡಿಸಲಾಯಿತೆಂದು ವೇದಿಕೆಯಲ್ಲಿ ವಿವರಿಸಿದ್ರು.
ಸೀಸನ್ ಎಂಡಲ್ಲಿ ನಿಮಗೊಂದು ಶಾಕ್ ಕೊಟ್ಟೆ ಅಂತ ಹೇಳಿದ್ರಿ. ನೋ ನೋ ಸೀಸನ್ ಬಿಗಿನಿಂಗಲ್ಲೇ ಕೊಟ್ಟಿದ್ದೆ ನಾನು. ಸೀಸನ್ ಎಂಡಲ್ಲಿ ರೀಕನ್ಫರ್ಮ್ ಮಾಡಿದೆ. ಅಂದರೆ ಅದು ಯಾವುದೋ ಪಾರ್ಟಿ ಮೂಡಲ್ಲಿ ಮಾಡಿ ಟ್ವೀಟ್ ಅಲ್ಲ, ಕರೆಕ್ಟಾಗೆ ಮಾಡಿದ್ದು ಅಂತ. ಅದಕ್ಕೆ ಸಾಯಂಕಾಲ ಹೊತ್ತ ಮಧ್ಯಾಹ್ನ ಹೊತ್ತ ಮಾಡಿತ್ತಾನೆ ಸೆಕೆಂಡ್ ಒನ್. ಸೊ ಅದು ಅಲ್ಲೇ ಇತ್ತು actually. But I guess ನಾವು one season twelve is happening. ಬಹುಶಃ ಹೋಗಿರೋ ರೀತಿ, ಆ, ನಮ್ಮ ಟೆಕ್ನಿಕಲ್ ಟೀಮ್ ಅವರು ಅದನ್ನು ನಡೆಸ್ಕೊಡ್ತಾ ಇರೋ ರೀತಿ, ಅದು ಬೆಳೀತಾ ಇರೋ ರೀತಿ, this is more exciting to the present contestants as well as the viewers ಅಂತ ಅನ್ಕೋತೀನಿ ನಮ್ಮೆಲ್ಲರ್ಕಿನ್ನ. See, we didn't come back. I think Colors ಆಗಲಿ, ವಯಾಕಾಮ್, ಎಂಡಮಾಲ್, ನಾವು we didn't collaborate because it is exciting to us. It is exciting to the audiences. So ಅವರು ಅದನ್ನು ನೋಡ್ತಾ ಇರೋ ರೀತಿ, ಸೊ ಬಹುಶಃ this adds on the way it is grown over the last, at least over the last two to three years, I think the growth has been really big, huge, and bigger leaps. ಯಾವುದೋ ಸ್ಮಾಲ್ ಲೀಪ್ಸ್ ಅಲ್ಲ ಗ್ರಾಫಲ್ಲಿ. So I think that way the contestants will be very happy. And ನನಗೆ ಗೊತ್ತಿರೋ ಹಾಗೆ ವೀಕ್ಷಕರಂತೂ ನನ್ನ ನಾನು ನೋಡ್ದಂಗಮ್ಮ, ಇದು ಒಂದು ತುಂಬ ದೊಡ್ಡಕ್ಕೆ ಯಾವುದೋ ಕಂಪೇರ್ ಅಂತ ಅನ್ಕೊಳಕ್ ಹೋಗ್ಬೇಡಿ, ಬಟ್ ಒಂದು ಯಾವುದೋ ತುಂಬ ಒಂದು I P L ರೇಂಜಿಗೆ ನೋಡ್ತಾರೆ ಬಿಗ್ ಬಾಸ್. ಒಂದು ಮೂರು ತಿಂಗಳು ಯಾವುದಕ್ಕೂ ತಲೆ ಹಾಕಲ್ಲ, ಆ ಥರ ನೋಡ್ತಾರೆ ಅಂದಾಗ I think it becomes our responsibility also to make it a better program and bigger, much bigger to everybody. ಇವಾಗ ಅಲ್ಲಿ ನೀವು ಎ ವಿಯಲ್ಲಿ ನೋಡಿದ್ರೆ ಪ್ರತಿಯೊಬ್ಬರು ಕಂಟೆಸ್ಟೆಂಟ್ಸು they are experience, ಅವ್ರ ಎಕ್ಸ್ಪೀರಿಯನ್ಸಸ್ನ ನಾನಾ ರೀತಿಯಲ್ಲಿ ಹೇಳ್ಕೊಂಡ್ರು, ಅವ್ರಿಗೆ ಹೇಗೆ ವೈಯಕ್ತಿಕವಾಗಿ ಹೆಲ್ಪ್ ಆಗಿದೆ. Because I personally believe Bigg Boss ಅನ್ನೋ ಒಂದು ವೇದಿಕೆ ಏನಿದೆ, ತುಂಬ ಜನಕ್ಕೆ ಒಂದು ಕೆರಿಯರ್ ರೂಪಿಸ್ಕೊಟ್ಟಿದೆ. ಆಲ್ರೆಡಿ ಎಕ್ಸಿಸ್ಟಿಂಗ್ ಕೆರಿಯರ್ನ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡು ಹೋಗಿದೆ. ಅವರ ಪರ್ಸನಾಲಿಟಿನ ಇಂಡಸ್ಟ್ರಿಗೆ, ಜನಗಳಿಗೆ ಎಲ್ಲರಿಗೂ ಪರಿಚಯ ಮಾಡಿಕೊಟ್ಟಿದೆ. ನೀವು ಒಬ್ಬರು ವ್ಯಕ್ತಿ, ನಿಮ್ಮಲ್ಲೊಂದು ವ್ಯಕ್ತಿತ್ವ ಇದೆ, ಕಲೆ ಅನ್ನೋದು ಬಿಟ್ಟು ಅನ್ನೋದನ್ನು ಕೂಡ ಹೊರತುಪಡಿಸಿ, ಅದೆಲ್ಲ ಹೊರತುಪಡಿಸಿ ಹೇಳ್ಕೊಡುತ್ತೆ. So I think it's a very big stage and it's coming back in a bigger way. I am happy for that.
ಅದೇ ಒಂದು ವೇಳೆ ಕಿಚ್ಚ ಸುದೀಪ್ ಹಾಗೂ ಕಲರ್ಸ್ ಕನ್ನಡದ ಮಧ್ಯೆ ಹೊಂದಾಣಿಕೆ ಆಗದೇ ಹೋಗಿದ್ರು, ಕಿಚ್ಚ ಸುದೀಪ್ ಖಡಾಖಂಡಿತವಾಗಿ ನಿರೂಪಣೆ ಮಾಡುವುದಕ್ಕೆ ಒಪ್ಪದೇ ಹೋಗಿದ್ರೆ, ಇಂತಹ ಹತ್ತು ಹಲವು ಪ್ರಶ್ನೆಗಳು ಈಗಲೂ ವೀಕ್ಷಕರನ್ನ ಕಾಡ್ತಲೇ ಇವೆ. ಈ ಮಧ್ಯೆ ಹೊಸ ಸುದ್ದಿಯೊಂದು ಕೇಳಿ ಬರ್ತಾ ಇದೆ. ಹೇಗಿದ್ದರೂ bigg boss Kannada ಹನ್ನೆರಡು ಅನೌನ್ಸ್ ಆಗುತ್ತಿದ್ದಂತೆಯೇ ಕಿರುತೆರೆಯಲ್ಲಿ ಗಲ್ಲಿಯಲ್ಲಿ ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಗುಸುಗುಸು ಶುರುವಾಗಿದೆ. ಅದೇನಪ್ಪಾ ಅಂದ್ರೆ, ಕಿಚ್ಚ ಸುದೀಪ್ bigg boss Kannada ಹನ್ನೆರಡರ ನಿರೂಪಣೆ ಮಾಡೋದೇ ಇಲ್ಲ ಎಂದಾಗ ಬದಲಿಗಾಗಿ ಚರ್ಚೆ ನಡೆದಿತ್ತು. ಒಂದು ವೇಳೆ ಸುದೀಪ್ ಒಪ್ಪದಿದ್ರೆ ಬೇರೆ ಯಾವ ನಟ ಸೂಟ್ ಆಗಬಹುದೆಂಬುದು ಅಂದಿನ ಬಿಗ್ ಬಾಸ್ ತಂಡ ಚರ್ಚೆ ಮಾಡಿತ್ತು ಎನ್ನಲಾಗಿದೆ. ಮಾಣಿಕ್ಯ ಸಿನಿಮಾದ ಒಂದು ಡೈಲಾಗ್ ಅನ್ನೇ ಇಟ್ಟುಕೊಂಡು bigg boss Kannada ಹನ್ನೆರಡರ ಸಂಚಿಕೆಯನ್ನ ಶುರು ಮಾಡಿದ್ರೆ ಹೇಗೆ ಎಂಬ ಆಲೋಚನೆಯನ್ನ ಕೂಡ ಮಾಡಿದ್ರಂತೆ.
ಮಾಣಿಕ್ಯದಲ್ಲಿ ಅಪ್ಪ ಮಗನ ಸಂಬಂಧ ಇರುವಂತೆ ಸ್ಟೇಜ್ ಮೇಲೆ ಪರಿಚಯ ಮಾಡಲು ನಿರ್ಧರಿಸಿತ್ತು. ಇದೆಲ್ಲವೂ ಕಿಚ್ಚ ಸುದೀಪ್ ಒಪ್ಪದೇ ಇದ್ದರೆ ಮಾತ್ರ ಅಂತ ಹೇಳಲಾಗುತ್ತದೆ. Bigg Boss Kannada ಹನ್ನೆರಡಕ್ಕೆ ಕಿಚ್ಚ ಸುದೀಪ್ ನಿರೂಪಣೆ ಮಾಡೋದು ಕನ್ಫರ್ಮ್ ಆಗುತ್ತಿದ್ದಂತೆ ಇಂತಹದ್ದೊಂದು ಸುದ್ದಿ ಕಿರುತೆರೆ ಪ್ರಪಂಚದಲ್ಲಿ ಓಡಾಡ್ತಾ ಇದೆ. ಹಾಗಿದ್ರೆ ಈ ಸುದ್ದಿ ನಿಜವೇ ಎಂದು ಕೇಳಿದ್ರೆ ಈ ಬಗ್ಗೆ ಅಧಿಕೃತ ಮಾಹಿತಿಯನ್ನು ಯಾರ ಬಳಿಯೂ ಇಲ್ಲ. ಆದ್ರೆ ರವಿಚಂದ್ರನ್ ಬಿಗ್ ಬಾಸ್ ಸೀಸನ್ ಹನ್ನೆರಡರ ನಿರೂಪಣೆ ಮಾಡ್ತಿದ್ರ ಅನ್ನೋ ಪ್ರಶ್ನೆ ಸುದ್ದಿ ಈಗ ಕೇಳಿ ಬರ್ತಾ ಇರೋದು.